ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಖಾನಾ ಹೊಸಳ್ಳಿ ಗ್ರಾಮದಲ್ಲಿ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ರೈತರಿಗೆ ರಿಯಾಯಿತಿ ದರದಲ್ಲಿ ಬೀಜವನ್ನು ವಿತರಣೆ ಮಾಡೋಕ್ಕೆ ಚಾಲನೆ ನೀಡಿದರು. ಬನ್ನಿ, ಈ ಕಾರ್ಯಕ್ರಮವನ್ನು ನೋಡಿಕೊಂಡು ಬರೋಣ.
ಇವತ್ತು ಜಿಲ್ಲಾ ಪಂಚಾಯತ್
ಅವರು ಕೂಡ ಮಾತಾಡಿದ್ದಾರೆ. ಬನ್ನಿ, ಏನು ಮಾತಾಡಿದ್ದಾರೆ ನೋಡೋಣ.
ವತಿಯಿಂದ ಇವತ್ತು ರಿಯಾಯಿತಿ ದರದಲ್ಲಿ ಶೇಂಗಾ ಬೀಜ ವಿತರಣೆ ಕಾರ್ಯಕ್ರಮ ಇತ್ತು. ಮತ್ತು ಅದರ ಜೊತೆಗೆ ಈಗ ನಮ್ಮ ಎಲ್ಲ ದೇವರ ಅನುಗ್ರಹದಿಂದ ತಾಲೂಕಿನಲ್ಲಿ ಉತ್ತಮ ಮಳೆ ಆಗ್ತದೆ. ಅದು ನಮಗೆ ಭಾಳ ಅಂದರೆ ಭಾಳ ಅತ್ಯಂತ ಸಮಾಧಾನಕರ, ಸಂತೋಷಕರ ವಿಷಯ. ಏಕೆಂದರೆ ನಾವು ಎಲ್ಲ ಇಲ್ಲೆಲ್ಲ ರೈತರು, ನಾವು ರೈತ ಕುಟುಂಬಸ್ಥರು. ನಮ್ಮ ಜೀವನಾಡಿ ಅಂತಂದರೆ ನಮಗೆ ಇಲ್ಲಿ ಮಳೆ ಪ ಆಧಾರಿತದಂಥ ಪ್ರದೇಶ ಇರೋದ್ರಿಂದ ಈಗ ಉತ್ತಮವಾಗಿ ಮಳೆ ಬಂದಿರೋದ್ರಿಂದ ನಮಗೆ ಭಾಳ ಸಂತೋಷ ಆಗಿದೆ. ಅದಕ್ಕೆ ತಕ್ಕನಾಗಿ ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು ಕೂಡ ಎಲ್ಲ ರೀತಿ ಸರ್ವಸನ್ನದ್ಧರಾಗಿ ಯಾವುದೇ ಗೊಬ್ಬರ ಮತ್ತು ಬೀಜಗಳು ಕೊರತೆ ಇಲ್ದಂಗೆ ನೋಡಿಕೊಂಡು ಅದಕ್ಕೆ ಎಲ್ಲ ರೈತರಿಗೂ ಏನೇನು ಸರ್ಕಾರದಿಂದ ಸವಲತ್ತುಗಳು ಬರಬೇಕು ಮ್ಯಾಕ್ಸಿಮಮ್ ಆಗಿ ಅದನ್ನು ಮಾಡ್ಬೇಕಂತೇಳಿ ಈಗಾಗಲೇ ನಾವು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಈಗಾಗಲೇ ಸಭೆಗಳು ಮಾಡಿ ಅದರಂತೆ ಅವರೂ ಈಗ ಮಾಡ್ತಾ ಇದ್ದಾರೆ. ಈಗ ನೀತಿ ಸಮಿತಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ ಈಗಾಗಲೇ ಸುಮಾರು ಹದಿನೈದು ದಿವಸದಿಂದ ಈ ಕಾರ್ಯಕ್ರಮ ಮಾಡೋಣ ಅಂತೇಳಿ ಈಗ ಅತ್ಯಂತ ಸೂಕ್ತವಾದ ಸಮಯ ಅನಿಸುತ್ತೆ ಇದು ಮಾಡೋದಕ್ಕೆ. ಸೊ ಎಲ್ಲ ಗೊಬ್ಬರ ಎಲ್ಲ ಬೀಜ ಎಲ್ಲ ಕೊರತೆ ಆಗ್ದಂಗೆ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಸಿಗಂಥ ಕೆಲಸ ಆಗುತ್ತೆ. ಜೊತೆಗೆ ಈಗ ಅವರು ಹೇಳ್ದಂಗೆ ಡಿ ಎ ಪಿಗೆ ಆಲ್ಟರ್ನೇಟ್ ಆಗಿ ಬೇರೆ ಬೇರೆ ಗೊಬ್ಬರಗಳು ಈಗ ಇದೆ, ಅದನ್ನು ಕೂಡ ತಾವು ಸದುಪಯೋಗ ಪ ಪಡಿಸ್ಕೋಬೇಕು. ಮತ್ತು ಈಗ ಇನ್ಶೂರೆನ್ಸ್ದು ನನಗೂ ಭಾಳ ಸ್ವಲ್ಪ ಗೊಂದಲ ಇತ್ತು. ಯಾಕೆಂದರೆ ಭಾಳ ಜನ ಹೇಳ್ತಾ ಇದ್ರು ನಾವು ಇನ್ಶೂರೆನ್ಸ್ ಮಾಡ್ತೀವಿ. ಮತ್ತು ಈ ಹುಲಿಕೆರೆ ಭಾಗದಿಂದ ಈ ನಮ್ಮ ಗೊಲ್ರಟ್ಟಿಗಳು, ಹಾಂ ಹಿರೇಕುಂಬಳಗುಂಟೆ ಹಿರೇಕುಂಬಳ ಗೊಲ್ರಟ್ಟಿಗಳಿಂದ ಮತ್ತು ಬೈಲ್ತುಂಬರುಗ್ದಿ ಗೊಲ್ರಟ್ಟಿ ಅಲ್ಲೆಲ್ಲ ಇಂದನೂ ಫೋನ್ ಮಾಡ್ತಾಯಿದ್ರು. ಮತ್ತು ಈ ಕಡೆ ನಮ್ಮ ಸಕಲಾಪುರದಟ್ಟಿಯಿಂದನೂ ಫೋನ್ ಮಾಡಿದರು. ಭಾಳ ಜನ ರೈತರು ನಮಗೆ ಪರಿಹಾರ ಬಂದಿಲ್ಲ, ಈ ಇನ್ಶೂರೆನ್ಸ್ ಮಾಡಿದ್ವಿ ಅಂತೇಳಿ. ಸೊ ಅವೆಲ್ಲ ಸ್ವಲ್ಪ ಈಗ ಈ ಏನು ತಪ್ಪು ಕಲ್ಪನೆಗಳು, ತಪ್ಪು ಮಾಹಿತಿಗಳಿದ್ದಾವೆ ಈ ಫಸಲ್ ಬಿಮಾ ಯೋಜನೆ ಬಗ್ಗೆ ಇದೆಲ್ಲ, ತಾವೆಲ್ಲರೂ ಸ್ವಲ್ಪ ಇದಕ್ಕೆ ಮಾಹಿತಿ ಕೊಟ್ಟು, ಸೊ ಅದು ಈಗ ಈಗ ಸುಮಾರು ಆರು ಕೋಟಿ ಚಿಲ್ಲರೆ ಬಂದಿದೆ. ಆರು ಕೋಟಿ ಹತ್ತೊಂಬತ್ತು ಲಕ್ಷ ನಮ್ಮ ಕೇವಲ ನಮ್ಮ ಕೂಡ್ಲಿಗಿ ತಾಲೂಕಿಗೆ ಬಳೆ ಪರಿಹಾರ ರೂಪವಾಗಿ ಇನ್ಶೂರೆನ್ಸಿಂದ ಬಂದಿದೆ. ಸೊ ಎಲ್ಲ ರೈತರು ಈಗ ನನ್ನ ನೆರೆ ಆಗಲಿ, ಸದ್ಯ ದೇವ್ರ ದಯದಿಂದ ಯಾವುದೋ ಆಗೋದು ಬೇಡ, ಒಳ್ಳೆ ಮಳೆ ಬೆಳೆ ಆಗಲಿ, ಆದ್ರೂ ನಾವು ಪ್ರಾಕ್ಟಿಕಲ್ ಆಗಿರಬೇಕು. ಸೊ ಅದಕ್ಕೋಸ್ಕರ ಈ ಇನ್ಶೂರೆನ್ಸ್ ಕೂಡ ಎಲ್ಲರೂ ಮಾಡಿಸ್ಕೊಂಡು ಅದೇನು ಸರ್ಕಾರದಿಂದ ಬರ್ತಾ ಸವಲತ್ತುಗಳನ್ನ ಸದುಪಯೋಗ ಪಡಿಸ್ಕೋಬೇಕು. ಮತ್ತು ಗೊಬ್ಬರ ಕೂಡ ಅಷ್ಟೇ ಆಲ್ಟರ್ನೇಟ್ ಗೊಬ್ಬರ ಯೂಸ್ ಮಾಡಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಕೃಷಿ ಇಲಾಖೆಯಿಂದ ತೊಂದರೆ ಆಗ್ದಂಗೆ ನೋಡ್ಕೊಳ್ಳೋದಕ್ಕೆ ನಾವು ಸದಾ ನಿಮ್ಮ ಜೊತೆಗಿರ್ತೀವಿ. ನಮಸ್ತೆ.